ಮುಂದೆ ನಿಮ್ಮ ಗುರು ಶಿಷ್ಯರ ಸಮಾಗಮ ಹೀಗೆ ಆಗಬೇಕು ಅಂದ್ರೆ ನೀವು ಓದಬೇಕು, ನೀವು ಅಧಿಕಾರಿ ಆಗಬೇಕು, ಸ್ಟೇಜ್ ಮೇಲೆ ಕೂತ್ಕೊಳ್ಬೇಕು. ಅದೆಲ್ಲ ಮಾಡಿದಾಗ ಮಾತ್ರ ಏನಾಗುತ್ತೆ? ಶಿಕ್ಷಣದ ಹಕ್ಕು. ಆ ಹಕ್ಕನ್ನು ಪಡಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ತಾವೆಲ್ಲ ಹಕ್ಕು ಪಡೆದುಕೊಂಡು ಶಿಕ್ಷಣದ ಹಕ್ಕನ್ನು ಪಡೆದುಕೊಂಡ ನಂತರ ನಮ್ಮ ಸಮಾಜದಲ್ಲಿ, ನಮ್ಮ ಜೀವನದಲ್ಲಿ ಎಲ್ಲಾ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಶಿಕ್ಷಣ ಇಲ್ಲದೆ ಹೋದ್ರೆ ಏನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಸಂಘಟನೆ ಹೋರಾಟ ಅಂತ ಹೇಳಿದ್ರು. ಶಿಕ್ಷಣ ಕಲ್ತರೆ ಮಾತ್ರ ಸಂಘಟನೆ ಆಗ್ಲಿಕ್ಕೆ ಸಾಧ್ಯ, ಸಂಘಟನೆ ಆದ್ರೆ ಮಾತ್ರ ಹೋರಾಟ ಮಾಡಲಿಕ್ಕೆ ಸಾಧ್ಯ. ಹೋರಾಟ ಮಾಡಿದಾಗ ನಮ್ಮ ಸಮಾಜದಲ್ಲಿರ್ತಕ್ಕಂಥ ವ್ಯತ್ಯಾಸಗಳನ್ನು, ಅಸಮಾನತೆಗಳನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ತಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ಸಂವಿಧಾನ ದಿನಾಚರಣೆ ಇವತ್ತು ಅದೇ ಗಣರಾಜ್ಯೋತ್ಸವ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತೀವಿ. ಗಣರಾಜ್ಯ ಅಂದ್ರೆ ಪ್ರಜಾರಾಜ್ಯ, ಪ್ರಜೆಗಳಿಂದಲೇ ಆಯ್ಕೆಯಾದಂತ ಸರ್ಕಾರ ರಚನೆ ಆಗಿದ್ದು ಪ್ರಾರಂಭ ಆಗಿದ್ದೇ ನಮ್ಮ ಭಾರತ ಸಂವಿಧಾನ ಜಾರಿಗೆ ಬಂದ ನಂತರ. ಅದಕ್ಕಿಂತ ಮೊದಲು ರಾಜ ಮಹಾರಾಜರ ಸರ್ಕಾರ ಇತ್ತು. ಆ ಸಂವಿಧಾನ ಜಾರಿಗೆ ಬಂದಿದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು. ಅದನ್ನು ಬರೆದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ರೀತಿ ತಾವೆಲ್ಲ ಈಗ ಪೀಠಿಕೆಲ್ಲ ಅಧ್ಯಯನ ಮಾಡಿದ್ರೆ ಓದಿದ್ದೀರಿ, ಅದೆಲ್ಲ ತಿಳ್ಕೊಂಡು ನಮ್ಮ ಸಮ ಸಮಾಜದಲ್ಲಿ ಬೆಳವಣಿಗೆ ಹೊಂದಲಿಕ್ಕೆ ಈ ಒಂದು ಸಂವಿಧಾನ ಎಲ್ಲರಿಗೂ ಹಕ್ಕನ್ನು ಕೊಟ್ಟಿದೆ. ಎಲ್ಲ ಹಕ್ಕುಗಳನ್ನು ಪಡೆದುಕೊಂಡು ಅದ್ರ ಜೊತೆಗೆ ಕರ್ತವ್ಯಗಳು ಸಹ ಇದ್ದಾವೆ. ಆದ್ರೆ ನಾವು ಹಕ್ಕುಗಳು ಕೇಳ್ತೀವಿ, ಕರ್ತವ್ಯಗಳು ಮರ್ತು ಬಿಡ್ತೀವಿ. ಕರ್ತವ್ಯಗಳನ್ನು ಮರಿಬಾರ್ದು. ಹಕ್ಕುಗಳ ಜೊತೆಗೆ ಕರ್ತವ್ಯಗಳ ಪಾಲನೆ ಮಾಡಿ ನಾವೆಲ್ಲರೂ ಸಹ ಇಲ್ಲಿ ಶಿಕ್ಷಣವನ್ನು ಪಡೆದುಕೊಂಡು ತಾವೆಲ್ಲರೂ ಉನ್ನತ ಸ್ಥಾನಮಾನ ಪಡೆಯಬೇಕು. ಮತ್ತು ನಮ್ಮ ಭಾರತ ಸರ್ಕಾರ ರಚನೆ ಆಗಲಿಕ್ಕೆ, ರಾಜ್ಯ ಸರ್ಕಾರಗಳ ರಚನೆ ಆಗಲಿಕ್ಕೆ ಸಂವಿಧಾನವೇ ಆಧಾರ ಸ್ತಂಭ ಆಗಿದೆ. ಸಂವಿಧಾನದ ಮುಖ್ಯ ಕೇಂದ್ರವಾಗಿದೆ. ಆ ಸಂವಿಧಾನದ ಮೂಲಕವೇ ನ್ಯಾಯಸಮ್ಮತವಾಗಿ ಕಾನೂನು ರಚನೆ ಆಗ್ತವೆ. ಆ ರಚನೆ ಮೂಲಕ ನಾವು ಎಲ್ಲ ಸರ್ಕಾರದ ಯೋಜನೆಗಳು ನಮ್ಮೆಲ್ಲ ತಲುಪ್ತಾ ಇದ್ದಾವೆ. ಸರ್ಕಾರ ರಾಮರಾಜ್ಯ ಆಗಲಿಕ್ಕೆ ಸಹ ಪ್ರಮುಖ ಕಾರಣವೇ ಈ ಒಂದು ಸಂವಿಧಾನ ಆಗಿದೆ. ಆದ್ದರಿಂದ ಇಲ್ಲಿ ನಾನೇನು ಜಾಸ್ತಿ ಮಾತಾಡಲ್ಲ.